ಚಳ್ಳಕೆರೆ ನಗರದ ಬಿಇಒ ಕಚೇರಿ ಆವರಣದಲ್ಲಿ ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಗಣಪತಿಯ ಎಡ ಬಲಗಳಲ್ಲಿ ಅಶ್ವಗಳಿದ್ದು, ಹಿಂದೆ ಬಜರಂಗಿ ಗಣಪತಿಯನ್ನ ಪ್ರತಿಷ್ಠಾಪಿಸಲಾಗಿದ್ದು, ಭಾನುವಾರ ನಗರದ ದೇವತೆ ಚಳ್ಳಕೆರಮ್ಮ ಹಾಗೂ ಗುಡಿಸಲಮ್ಮ ಸಮ್ಮುಖದಲ್ಲಿ ಗಣಪತಿ ನವಗ್ರಹ ಚಂಡಿಕಾ ಹೋಮ ಸೇರಿದಂತೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ಜರುಗಿದವು.
ಭಕ್ತಾದಿಗಳೇ, ಮಹಾಗಣಪತಿ ಹೋಮ ಮುಗಿದಿದೆ. ಈಗ ಚಂಡಿಕಾ ಹೋಮ.
ನೀವು ಸಹ ಚಳ್ಳಕೆರೆ ವಿಶ್ವ ಹಿಂದೂ ಪರಿಷತ್ ಗಣಪತಿಯ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನ ನೋಡಿ ಕಣ್ತುಂಬಿಸಿಕೊಳ್ಳಿ.
ಮೊದಲನೇದಾಗಿ ನವಗ್ರಹ ಹೋಮ. ಯಾಕೆಂತಂದ್ರೆ ಈ ಹೋಮಗಳನ್ನೆಲ್ಲ ನವಗ್ರಹ ಪುರಸ್ಸರವಾಗಿ ಮಾಡಬೇಕು ಅಂತ ನಮಗೆ ಪುರಾಣಗಳು ತಿಳಿಸ್ತಾ ಇರೋದ್ರಿಂದ ನವಗ್ರಹ ಪುರಸ್ಸರವಾಗಿ ಮಾಡೋದಕ್ಕೋಸ್ಕರ ಮೊಟ್ಟ ಮೊದಲನೇದಾಗಿ ನವಗ್ರಹ ಹೋಮವನ್ನು ನಡೆಸಲಾಗಿದೆ. ಈಗ ಮಹಾಗಣಪತಿ ಹೋಮ ನಡೆಯುತ್ತೆ. ಅನಂತರ ದೇವಿಗೆ ಸಂಬಂಧಿಸಿದಂತಹ ಚಂಡಿಕಾ ಯಾಗ ನಡೆಯುತ್ತೆ.
ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ವರವರದ ಸರ್ವಜನಮಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ವರವರದ ಸರ್ವಜನಮಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ವರವರದ ಸರ್ವಜನಮಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ವರವರದ ಸರ್ವಜನಮಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ವರವರದ ಸರ್ವಜನಮಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ವರವರದ ಸರ್ವಜನಮಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ವರವರದ ಸರ್ವಜನಮಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ವರವರದ ಸರ್ವಜನಮಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ವರವರದ ಸರ್ವಜನಮಯ ಸ್ವಾಹ ಸ್ವಾಹ. ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ವರವರದ ಸರ್ವಜನಮಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ವರವರದ ಸರ್ವಜನಮಯ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ವರವರದ ಸರ್ವಜನಮಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ವರವರದ ಸರ್ವ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ವರವರದ ಸರ್ವಜನಮಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ವರವರದ ಸರ್ವಜನಮಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಣಪತಯೇ ವರವರದ ಸರ್ವಜನಮಯ ಸ್ವಾಹ ಸ್ವಾಹ. ಓಂ ಶ್ರೀಂ ಹ್ರೀಂ.